ಭದ್ರಾವತಿ ತಾಲೂಕಿನಲ್ಲಿ ಕಳೆದ ರಾತ್ರಿ ವರುಣದೇವ ಭರ್ಜರಿಯಾಗಿ ಸುರಿದಿದ್ದಾನೆ. ಸಣ್ಣ ಪುಟ್ಟ ಹಳ್ಳಗಳು ಕೂಡ ರಭಸವನ್ನ ಪಡೆದುಕೊಂಡಿವೆ. ರಸ್ತೆಗಳಲ್ಲೂ ನದಿಗಳಂತಾಗಿದ್ದು ಜನರು ಮನೆಯಿಂದ ಹೊರ ಬರೋದಕ್ಕೂ ಕೂಡ ಕಷ್ಟಪಡುವ ಸ್ಥಿತಿ ನಿರ್ಮಾಣವಾಗಿದೆ. ಬೆಳೆದು ನಿಂತ ಪೈರುಗಳು ಕೊಚ್ಕೊಂಡು ಹೋಗಿದೆ. ಕಳೆದ 15 ದಿನಗಳಿಂದ ಮಳೆ ಆರ್ಭಟ shivamogga ಜಿಲ್ಲೆಯಲ್ಲಿ ಹೆಚ್ಚಾಗಿದ್ದು, ಕಳೆದ ರಾತ್ರಿ ಕೂಡ ದಾಖಲೆ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಕಳೆದ ಒಂದು ತಿಂಗಳಿನಿಂದ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಗೆ ಸಾಕಷ್ಟು ಕಡೆಗಳಲ್ಲಿ ಸಾಕಷ್ಟು ಅನಾಹುತಗಳು ಸಂಭವಿಸ್ತಾ ಇದೆ. ನಿನ್ನೆ ಭದ್ರಾವತಿ ತಾಲೂಕಿನಲ್ಲಿಯೂ ಕೂಡ ವರುಣನ ಆರ್ಭಟ ಜೋರಾಗಿತ್ತು. ಸಣ್ಣ ಪುಟ್ಟ ಹಳ್ಳಗಳು ಕೂಡ ನದಿಗಳಂತೆ ರಭಸವನ್ನ ಉಂಟು ಮಾಡ್ಕೊಂಡು ಹರಿತಾ ಇದ್ದಾವೆ. ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರಬಹುದು, ಇದು ಭದ್ರಾವತಿಯಲ್ಲಿ ಮಳೆಯಿಂದಾಗಿ ಯಾವ ರೀತಿಯಾಗಿ ಸಣ್ಣ ಪುಟ್ಟ ಹಳ್ಳಗಳು ಕೂಡ ಹರಿತಾ ಇದ್ದಾವೆ ಅನ್ನುವಂಥದ್ದು. ಅಷ್ಟಕ್ಕೂ ಈ ರೀತಿಯಾಗಿ ಹಳ್ಳ ಕೊಳ್ಳಗಳು ಹರಿತಾ ಇರುವಂತದ್ದು ತಮ್ಮಡಿಹಳ್ಳಿ ಗ್ರಾಮದಲ್ಲಿ. ಜನರು ಮನೆಯಿಂದ ಹೊರ ಬರೋದಕ್ಕೂ ಕೂಡ ಇಲ್ಲಿ ಭಯಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಳೆದು ನಿಂತಿರುವಂತಹ ಪೈರುಗಳು ಕೂಡ ಈ ಮಳೆಗೆ ಕೊಚ್ಕೊಂಡು ಹೋಗ್ತಾ ಇದ್ದಾವೆ. ಕಳೆದ ಒಂದು ತಿಂಗಳಿನಿಂದ ಸುರಿತಾ ಇರುವಂತಹ ಮಳೆಗೆ shivamogga ಜಿಲ್ಲೆಯಲ್ಲಿರುವಂತಹ ಭದ್ರಾವತಿ ತಾಲೂಕಿನಲ್ಲೂ ಸಾಕಷ್ಟು ಅನಾಹುತಗಳು ಸಂಭವಿಸಿವೆ.